ಹೇಗಿದ್ದೀರೋ ಮಿತ್ರರೇ? ನೀವು ಸೆಕ್ಸ್ ಲೈಫ್ಗೆ ಹೊಸ ಎಕ್ಸೈಟ್ಮೆಂಟ್ ಸೇರಿಸಿಕೊಳ್ಳಲೇಬೇಕೆಂದು ಬಯಸುತ್ತೀರಾ? ನೀವು ಈ ಮೂರು ಪೊಸಿಷನ್ಸ್ ಟ್ರೈ ಮಾಡದಿದ್ದರೆ ಮಿಸ್ ಮಾಡ್ತೀರಾ? ಟಾಪ್ ಮೂರು ಪೊಸಿಷನ್ಸ್. ಒಂದು Missionary. Missionary ಸ್ಥಿತಿ. ಇಲ್ಲಿ ಗಂಡ ಮೇಲ್ನಿಂತು ಹೆಣ್ಣು ಕೆಳಗಿರುತ್ತಾಳೆ, ಇಬ್ಬರೂ ಮುಖಾಮುಖಿ. ಈ ಸ್ಥಿತಿಯಲ್ಲಿ ನಿಕಟತೆ ಹೆಚ್ಚಾಗುತ್ತದೆ ಮತ್ತು ಡೀಪ್ ಪೆನೆಟ್ರೇಷನ್ ಸುಲಭವಾಗುತ್ತದೆ. ಕಣ್ಣು ಕಣ್ಣಿಗೆ ನೋಡಿಕೊಂಡು ರೊಮ್ಯಾಂಟಿಕ್ ಮೊಮೆಂಟ್ಗಳಿಗಾಗಿ ಇದು ಪರ್ಫೆಕ್ಟ್. ಕಂಫರ್ಟೇಬಲ್ ಆಗಿದ್ದು ಚಲನೆಗಳನ್ನು ನಿಮ್ಮ ಅನುಕೂಲಕ್ಕೆ ಕಂಟ್ರೋಲ್ ಮಾಡಬಹುದು. ಎರಡು Cowgirl. Cowgirl ಹೆಣ್ಣು ಮೇಲ್ನಿಂತು. Cowgirl ಅಂದರೆ ಹೆಣ್ಣು ಮೇಲ್ನಿಂತು. ಸೆಷನ್ ನಿಯಂತ್ರಣ ಅವಳ ಕೈಯಲ್ಲಿರುತ್ತದೆ. ಅವಳು ಸ್ಪೀಡ್, ಡೆಪ್ತ್ ಎಲ್ಲವನ್ನೂ ನಿರ್ಧರಿಸಬಹುದು. ಗಂಡರಿಗೆ ಫ್ಯಾಂಟಾಸ್ಟಿಕ್ ವ್ಯೂ ಸಿಗುತ್ತದೆ. ಹೆಣ್ಣು ಪರ್ಸನ್ ಫುಲ್ಲಿ ಆಕ್ಟಿವ್ ಮೋಡ್ನಲ್ಲಿ ಇರುತ್ತಾಳೆ. ಅಡ್ವೆಂಚರಸ್ ಫನ್ಗೆ ಇದು ಎಕ್ಸಲೆಂಟ್. ಉದ್ದವಾದ ಸೆಷನ್ಗೂ ಕಂಫರ್ಟೇಬಲ್ ಆಗಿದೆ. ಮೂರು Doggy style. Doggy style. Doggy style ಅಂದರೆ ಗಂಡ ಪಾರ್ಟ್ನರ್ ಹಿಂದೆ ನಿಂತು ಹೆಣ್ಣು ನಾಲ್ಕೇ ಭುಜಗಳ ಮೇಲೆ ಆಲ್ ಫೋರ್ಸ್ ಇರುತ್ತಾಳೆ. ಇದರಿಂದ ಡೀಪರ್ ಪೆನೆಟ್ರೇಷನ್ ಸಾಧ್ಯವಾಗುತ್ತದೆ. ಬೆಡ್ ಎಡ್ಜ್, ಕೌಚ್, ವಾಲ್ ಹೀಗೆ ವೇರಿಯಸ್ ಪ್ಲೇಸಸ್ ಟ್ರೈ ಮಾಡಬಹುದು. Comfortable mood essential. ಪರಸ್ಪರ ಓಪನ್ ಕಮ್ಯುನಿಕೇಷನ್ ಇಟ್ಟು ಪಾರ್ಟ್ನರ್ ಕಂಫರ್ಟೇಬಲ್ ಆಗಿರಬೇಕೆಂದು ಎಚ್ಚರಿಕೆ ವಹಿಸಿ. ಈ ಟಾಪ್ ಮೂರು ಫನ್ ಪೊಸಿಷನ್ಸ್ ಟ್ರೈ ಮಾಡಿ, ನಿಮ್ಮ ಸೆಕ್ಸ್ ಲೈಫ್ ಅಪ್ಗ್ರೇಡ್ ಆಗಬಹುದು. ಹೀಗೆ ಮತ್ತಷ್ಟು ಸೀಕ್ರೆಟ್ಸ್ ಮತ್ತು ಫನ್ tips ಬೇಕಾ? ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ನಿಮ್ಮ ಅನುಭವಗಳನ್ನು ಕೆಳಗಿನ ಕಾಮೆಂಟ್ನಲ್ಲಿ ಹಂಚಿ.